ಚತುರ್ಮುಖ ಪಂಚಮುಖನೇ ಮೊದಲಾದ ಸಜ್ಜನ ದೇವತೆಗಳನ್ನ ನೀನು ಮರುಳುಗೊಳಿಸಿದವನು. ಅಂತಹ ನಿನ್ನ ಕರುಣಪೂರ್ಣವಾದ ಶ್ರೇಷ್ಠ ಭಾವನೆಯನ್ನ ಹೃದಯದಲ್ಲಿ ಹುಟ್ಟಿಸುವ ಚಾರಿತ್ರ್ಯವನ್ನ ನನಗೆ ತಿಳಿಸಿಕೊಡು ಅಂತ ಕೇಳಿದ್ರು. ಮತ್ತೆ ಮುಂದೆ ಆ ಚಿಂತನೆಯನ್ನ ಮುಂದುವರೆಸ್ತಾ, ಅಂದ್ರೆ ಮುಖ ಅನ್ನೋದು ಯಾವತ್ತೂ ಕೂಡ ಪದ್ಮಕ್ಕೆ ಹೋಲಿಕೆಯಾಗಿ ಹೇಳುವಂಥದ್ದು. ಪದ್ಮ ಅರಳಿದ್ರೆ ತುಂಬಾ ಚೆನ್ನಾಗಿ ಪೂರ್ತಿ ಅದರಲ್ಲಿ ಯಾವ ಪಕಳೆಯೂ ಕೂಡ ದಳಗಳು ಕೂಡ ಉಳಿಯದಂತೆ ಚೆನ್ನಾಗಿ ಅರಳಿ ನಿಲ್ಲತ್ತೆ. ಅಂತಹ ಮುಖಪದ್ಮದ ದ್ಯುತಿ ಅಂದ್ರೆ ಕಾಂತಿ, ಮುಖಪದ್ಮ ದ್ಯುತಿ ರಂಜಿತ, ಇದರಿಂದ ಸಂತೋಷಗೊಂಡ, ಇದರಿಂದ ಆನಂದ ಪಡೆದ ರಂಜಿತ ಕಮಲಾ ಬ್ರಹ್ಮ ಶಿವಾದೆ. ಕಮಲಾ ಅಂತ ಲಕ್ಷ್ಮಿಗೆ ಹೆಸರು. ಎಲ್ಲರ ಕಮ್ ಅಂತಂದ್ರೆ ಚತುರ್ಮುಖನೇ ಇರ್ಬೋದು, ಸುಖ ಇರ್ಬೋದು, ಆಂತರಂಗಿಕ, ಇದನ್ನ ಪುಷ್ಟೀಕರಿಸುವವಳು. ಯಂ ಬ್ರಹ್ಮಾಣಂ ತಂ ಋಷಿಂ ತಂ ಸುಮೇಧಾಂ, ಯಾರನ್ನೂ ಕೂಡ ಯಾವ ಪದವಿಯಲ್ಲಿ ಬೇಕಾದರೂ ಕೂಡಿಸಬಲ್ಲಂತಹ ತಾಕತ್ತುಳ್ಳವಳಾದ್ರಿಂದಾಗಿ ಕಮಲಾ ಬ್ರಹ್ಮ ಚತುರ್ಮುಖ ಶಿವ ಪಂಚಮುಖ ಇವರಿಗೆಲ್ಲರಿಗೂ ತುದಿಯಾಗಿ ಇರುವಂತಹ ಅವರನ್ನೆಲ್ಲ ನಿನ್ನ ಚೆಲುವಿನಿಂದ, ಗುಣಗಳಿಂದ, ನಡೆಯಿಂದ ಮರಳುಗೊಳಿಸಿದವನೇ ಶಿವಾದೇ, ಕರುಣಾಪೂರ್ಣನೇ, ಕರುಣೆಯ ಕಡಲೇ, ವರಪ್ರದ ಚರಿತಂ, ನಿನ್ನ ಶ್ರೇಷ್ಠತೆಯನ್ನ ಸಾರುವ ಚಾರಿತ್ರ್ಯವನ್ನ ನನಗೆ ಜ್ಞಾಪಯ, ತಿಳಿಸಿಕೊಡು. ವರಕಾಂತ್ಯಾಶ್ರಯ ಕೌಸ್ತುಭವರ ರತ್ನಾಹ್ವಯ ಭಾನೋ ಕರುಣಾಪೂರ್ಣವರ ಪ್ರದ ಚರಿತಂ ಜ್ಞಾಪಯ ಮೇತೆ. ಕೊರಳಲ್ಲಿ ಚೆನ್ನಾಗಿ ತೊಟ್ಟಿರುವ ಅದು ವರಕಾಂತಿ, ಶ್ರೇಷ್ಠವಾದ ಕಾಂತಿಯಿಂದ ಕೂಡಿರುವಂಥದ್ದು. ವರಕಾಂತಿ, ಶ್ರೇಷ್ಠವಾದ ಕಾಂತಿಗೆ ಆಶ್ರಯವಾದ ಕೌಸ್ತುಭ ವರ ರತ್ನಾಹ್ವಯ ಭಾನು, ಕೌಸ್ತುಭ ಎನ್ನುವ ಮಣಿ, ಆಹ್ವಯ ಅಂದ್ರೆ ಕರೆಯಲ್ಪಡುವಂಥದ್ದು, ವರರತ್ನ ಇದು ಶ್ರೇಷ್ಠ ರತ್ನಗಳಲ್ಲಿ ಒಂದು, ಕೌಸ್ತುಭ ಎನ್ನುವ ಶ್ರೇಷ್ಠ ರತ್ನಗಳಲ್ಲಿ ಒಂದಾಗಿದೆ ಅಂತ ಹೆಸರು ಪಡೆದ ಈ ಆಭರಣವನ್ನು, ಸೂರ್ಯನಂತೆ ಕಣ್ಕುಕ್ಕುವ ಈ ಆಭರಣವನ್ನು ಆಶ್ರಯ ಕೊಟ್ಟು ಕಂಗೊಳಿಸುವವನೇ.
ಅದರಿಂದ ನೀನು ಕಂಗೊಳಿಸುವುದಲ್ಲ, ಅದಕ್ಕೆ ಕಂಗೊಳ್ಳುವಂತೆ ಮಾಡುವ ಶಕ್ತಿ ನೀನು. ಆದ್ರೆ ಒಂದು ಸಲಕ್ಕೆ ಕಾಣುವ ರೂಪ ಹಾಗಿರುತ್ತೆ. ಆದ್ರಿಂದಾಗಿ ವರಕಾಂತ್ಯಾಶ್ರಯ ಕೌಸ್ತುಭ ವರ ರತ್ನಾಹ್ವಯ ಭಾನು, ಭಗವಂತನ ಕೊರಳಲ್ಲಿ ಸೇರಿದ ಕೌಸ್ತುಭ ಮಣಿ ಅದು ಭಾನುವಿನಂತೆ ಉತ್ಕರ್ಷವಾದ ಪ್ರಕಾಶವನ್ನ ನಮ್ಮತ್ತ ಸೂಸುತ್ತಾ ಇದೆ. ಅದಕ್ಕೆ ಆಶ್ರಯ ಕೊಟ್ಟು ಅದೇ ಲೋಕದಲ್ಲಿ ಕಂಗೊಳ್ಳುವಂತೆ ಕಂಗೊಳಿಸುವಂತೆ ಶೋಭಿಸ್ತಾ ಇದ್ದಾನೆ. ಕೃಷ್ಣನನ್ನ ಮತ್ತೆ ಸ್ತುತಿ ಮಾಡ್ತಾರೆ. ವನಮಾಲಾದಿ ವಿರಾಜಿತ ವರವಕ್ಷ ಕ್ಷಿತಿ ಭಾನೋ ಕರುಣಾಪೂರ್ಣ ವರಪ್ರದ ಚರಿತಂ ಜ್ಞಾಪಯ ಮೇತೆ. ಮೂಲ ರೂಪದಲ್ಲಾಗಲಿ ಕೃಷ್ಣನ ಅವತಾರದಲ್ಲಾಗಲಿ ಭಗವಂತನ ಒಂದು ವಿಶೇಷವಾದ ಲಕ್ಷಣ ಏನು ಅಂತಂದ್ರೆ ವನಮಾಲ. ಕೃಷ್ಣನಿಗೆ ಬಹಳ ಇಷ್ಟವಾದ ಒಂದು ಮಾಲೆ ವನಮಾಲೆ ಅಂತಂದ್ರೆ ಕಾಡಿನಲ್ಲಿ ಸಹಜವಾಗಿ ಬಿಟ್ಟ ಹೂವು ಮತ್ತು ಅದರ ಎಲೆಗಳನ್ನ ಕಟ್ಟಿ ಒಂದೇ ಹೂ ತರ, ಒಂದೇ ತರದ ಹೂವಲ್ಲ, ಅದಕ್ಕೊಂದು ಒಳ್ಳೆಯ ಅಲಂಕಾರ ಸ್ವರೂಪದಿಂದ ಚೆನ್ನಾಗಿ ಒಂದಾದ್ಮೇಲೆ ಒಂದು ಹೇಗೆ ಕಟ್ಟಿದ್ರೆ ಚಂದ ಕಾಣುತ್ತೋ ಅಂತಹ ಉದ್ದನೆಯ ಕೊರಳಲ್ಲಿ ಧರಿಸಿದರೆ ನೆಲದಲ್ಲಿ ಅದು ಜೋತಾಡ್ಬೇಕು, ಪಾದಕ್ಕೆ ತಾಗುವಷ್ಟರವರೆಗಿನ, ಭಗವಂತನ ಪಾದಕ್ಕೆ ತಾಗುವಷ್ಟರವರೆಗಿನ ಮಾಲೆಯನ್ನು ವನಮಾಲ, ಅಪರೂಪದ ಮಾಲೆ ಅದು. ಅಂತಹ ವನಮಾಲಾದಿ ವಿರಾಜಿತ, ವನಮಾಲೆಯಿಂದ ಶೋಭಿಸಲ್ಪಡುವ ವರವಕ್ಷಕ್ಷಿತಿ ಭಾನು. ಎಂಥ ಮಾಲೆಗಳು! ಆದಿ ಶಬ್ದದಿಂದ ವಜ್ರದ ಹಾರ, ಮುತ್ತಿನ ಹಾರ, ವೈಡೂರ್ಯದ ಹಾರ, ಹಿಂದೆ ಕಂಠಕ್ಕೆ ಹಾಕುವಂತ ಕೌಸ್ತುಭದ ಬಗ್ಗೆ ಹೇಳಿದ್ರು. ಹಾಗೆ ಕಂಠದಿಂದ ಕೆಳಕ್ಕೆ ಬಂದ್ರೆ ಅದು ಮುಂದೆ ಹಾರ, ಕಂಠಕ್ಕೆ ಬಂದ್ರೆ ಅದು ಕಂಠಿ, ಕಂಠದಿಂದ ಕೆಳಕ್ಕೆ ಇಳಿದ್ರೆ ಅದು ಹಾರ. ಎಷ್ಟು ವ್ಯತ್ಯಾಸಗಳಿವೆ ಅಂದ್ರೆ ಆಭರಣದ ಲೆಕ್ಕಾಚಾರದಲ್ಲಿ ನಮ್ಗೆ ಅದರ ಹೆಸರುಗಳೇ ಗೊತ್ತಿಲ್ಲ. ಅಲಂಕಾರ ಮಾಡಿಕೊಳ್ಳುವಂತಹ ಮಂದಿಗೂ ಅಷ್ಟು ಗೊತ್ತಿರುತ್ತೋ ಗೊತ್ತಿಲ್ಲ. ಆಭರಣ ತಯಾರು ಮಾಡುವವರಿಗೆ ಅದಕ್ಕೆ ಬೇರೆ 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 ಹೆಸರುಗಳಿವೆ. ಆಭರಣಗಳ ವರ್ಣನೆ ಮಾಡುವಾಗ ಪುರಾಣಗಳಲ್ಲೂ ಬರುತ್ತೆ. ಎದೆಯ ತನಕ ಬಂದ್ರೆ ಒಂದು, ಎದೆಯಿಂದ ಕೆಳಕ್ಕೆ ಇಳಿದ್ರೆ ಇನ್ನೊಂದು, ಹೊಕ್ಕಳಿನ ತನಕ ಬರುವುದಾದ್ರೆ ಒಂದು, ಕಾಲಿನ ತನಕ ಬರುವುದಾದ್ರೆ ಮತ್ತೊಂದು, ಎಲ್ಲದಕ್ಕೂ ಬೇರೆಯದೇ ಆದ ಹೆಸರುಗಳಿವೆ. ಇಲ್ಲಿ ವನಮಾಲಾ ಅನ್ನುವ ಹೆಸರಿನಿಂದ ಮತ್ತು ವಜ್ರದ ಹಾರ, ವನಮಾಲಾದಿ ಆದಿ ಶಬ್ದದಿಂದ ಇನ್ನೇನೇನ್ ತರದ್ ಬೇಕೋ ಅದೆಲ್ಲವನ್ನೂ ಕೂಡ ವಕ್ಷಕ್ಷಿತಿ ಭಾನು.
ಎದೆಯ ಮೇಲೆ ಇಳಿಬಿದ್ದಿರುವ ಹಾರಗಳು, ಕಾಲಿನ ಬುಡದ ತನಕ ಇಳಿಬಿದ್ದಿರುವ ವನಮಾಲೆ, ಇದರ ಪ್ರಭೆಯಿಂದ ಶೋಭಿಸುತ್ತಿರುವವನೇ, ಭಾನೋ ಬೆಳಗುತ್ತಿರುವವನೇ, ನೆಲವನ್ನು ಎದೆಯನ್ನು ತನ್ನ ಶ್ರೇಷ್ಠವಾದ ಆಭರಣಗಳಿಂದ ಹೊಳೆಸುತ್ತಿರುವಂತಹ ಕರುಣಾಪೂರ್ಣನಾದ ವರಪ್ರದನಾದವನ ಚರಿತ್ರೆಯನ್ನ ನನಗೆ ತಿಳಿಯುವಂತೆ ಮಾಡು ಅಂತ ದೇವರನ್ನ ಕೇಳ್ಕೊಳ್ತಾ ಇದ್ದಾನೆ ಭಕ್ತನಾದವನು. ಮತ್ತೆ ಕೃಷ್ಣನನ್ನ ಪ್ರಾರ್ಥಿಸುವ ಮಾತು, ವಿಪುಲೋರಶ್ರಿತ ಶ್ರಿತಮಂಗಲವನಿತಾಪಾಂಗ ಸುದೃಷ್ಟೇ. ವಿಪುಲ ಉರ, ಹರವಾದ ಎದೆ, ಅಗಲವಾದ ಎದೆ, ಅದು ದೇಹದ ಲಕ್ಷಣಕ್ಕೆ ಹೊಂದುವಂತಹ ಎದೆ, ಸುಂದರವಾದ ಅಗಲವಾದ ಎದೆಯಲ್ಲಿ ಮಂಗಲವನಿತಾಪಾಂಗ ಸುದೃಷ್ಟೆ, ಮಂಗಳ ದೇವತೆಯಾದ ರಮೆ ನೆಲೆಸಿದ್ದಾಳೆ, ಅವಳ ಅಪಾಂಗ ಸುದೃಷ್ಟೆ, ಅವಳು ಎದೆಯಲ್ಲಿ ಕುಳಿತು ಭಗವಂತನನ್ನ ಕಡೆಗಣ್ಣಿನಿಂದ ದಿಟ್ಟಿಸ್ತಾ ಇದ್ದಾಳೆ. ಅಂತಹ ದಿಟ್ಟಿಸುವಿಕೆಗೆ ನನಗೆ ಕಾಣಿಸಿಕೊಳ್ಳಪ್ಪ, ನನಗೆ ನಿನ್ನನ್ನು ನೋಡಬೇಕು, ಮರಳಿ ಮರಳಿ ಮಾತಾಡ್ತಾ ಇರ್ಬೇಕು, ನೀನ್ ನನಗೆ ಸಮಯ ಕೊಡಬೇಕು, ನಾನು ಆ ವಿಷಯವನ್ನ ನಿನ್ನ ಜೊತೆಗೆ ಹಂಚಿಕೋಬೇಕು. ಇಂತಹ ಭಾವದಿಂದ ಕಡೆಗಣ್ಣ ನೋಟದಿಂದ ಭಗವಂತನೆಡೆಗೆ ದೃಷ್ಟಿಯನ್ನ ಹಾಯಿಸುವವಳಿಗೆ ತನ್ನ ಒಲವಿನ ಉಡುಗೊರೆಯನ್ನು ಕೊಟ್ಟು ರಕ್ಷಿಸುವಂತಹ ಓ ಭಗವಂತನೇ, ಅಪಾಂಗ ಸುದೃಷ್ಟೇ, ಸುದೃಷ್ಟಿ, ಅತ್ಯಂತ ಪ್ರೀತಿಪೂರ್ವಕವಾದ ದೃಷ್ಟಿ, ಅತ್ಯಂತ ಆತ್ಮೀಯವಾದ ದೃಷ್ಟಿ, ಅಂತಹ ದೃಷ್ಟಿ ಉಳ್ಳವನೇ, ಕರುಣೆಯ ಕಡಲೆ, ಸಜ್ಜನರ ಬಯಕೆಗಳನ್ನ ಈಡೇರಿಸುವ ನೀನು ವರಪ್ರದನಲ್ಲದೆ ಇನ್ನೇನು. ಅಂತಹ ನಿನ್ನ ಭಕ್ತರು ನಿನ್ನನ್ನು ನಂಬಿದಾಗ ಇಂಬು ಕೊಟ್ಟಿದ್ದೀ ಎನ್ನುವ ಚರಿತ್ರೆಯನ್ನ ಕೇಳುವುದಕ್ಕಾಗಿ ನನ್ನ ಮನಸ್ಸು ಹಾತೊರೆಯುತ್ತಿದೆ. ಕೆಲವೊಮ್ಮೆ ತಿಳಿಯದೆ ಕೆಲವು ವಿಷಯಗಳನ್ನು ವಿರೋಧಿಸುವುದಿದೆ. ನನ್ನ ಅಂತಹ ತಪ್ಪು ತಿಳುವಳಿಕೆಯಿಂದ ನಿನ್ನನ್ನು ವಿರೋಧಿಸುವಂತಹ ಪ್ರಸಂಗ ಬಾರದೇ ಇರಲಿ ಅಂತ ನಿನ್ನ ಬಗ್ಗೆ ತಿಳಿಯುವ ಶಕ್ತಿಯನ್ನು ಕೊಡು ಅಂತ ಕೇಳ್ತಾ ಇದ್ದೇನೆ. ನೀನು ಎಲ್ಲವನ್ನೂ ಹರವಾದ ಎದೆಯಲ್ಲಿ ಹೂತು ಹಾಕಿ ಮತ್ತೆ ಅದನ್ನ ನೆನಪಿಸಿಕೊಳ್ಳದೆ ಉದ್ಧರಿಸುವ ದೊಡ್ಡತನ ಇರುವವನು ನೀನು. ಅಂತಹ ನೀನು ಆ ಹರವಾದ ಎದೆಯಲ್ಲಿ ನಿನ್ನ ಪರಮಪ್ರೀತಳಾದ ಮಂಗಳೆಯಾದ ವನಿತೆ ಎನಿಸಿ ಲೋಕಕ್ಕೆ, ವನಿತಾ ಅಂದ್ರೆ ವನನೀಯ, ಸೇವಿಸುವುದಕ್ಕೆ ಯೋಗ್ಯವಾದ ವನಿತಾ ಅಂದ್ರೆ ಸಂಸ್ಕೃತದಲ್ಲಿ ಹೆಣ್ಣು ಅಂತ ಅರ್ಥ. ಆದ್ರೆ ಬರೀ ಹೆಣ್ಣು ಅಂತ ಅಷ್ಟೇ ಅರ್ಥ ಅಲ್ಲ, ವನ ಸಂಭಕ್ತವು, ಗೌರವದಿಂದ ಕಾಣಬೇಕಾದ ಸಂಗತಿ. ಅಂತಹ ಹೆಣ್ಣು ಮಕ್ಕಳಲ್ಲೇ ಶ್ರೇಷ್ಠ ಹೆಣ್ಣು ಎನಿಸಿದಂಥವಳ ಕಡೆಗಣ್ಣಿನ ಪ್ರೀತಿಗೆ ಒಲಿದು ಬಂದ ದೃಷ್ಟಿ ಉಳ್ಳವನೇ, ನಿನಗೆ ನಿನ್ನ ತಿಳುವಳಿಕೆಯನ್ನ ನನಗೆ ನೀಡು. ಹರಿಶಂಖಾಯುಗಲಾಂಕಿತ ಪರಮಾಲಂಕೃತ ಬಾಹೋ ಕರುಣಾಪೂರ್ಣವರ ಪ್ರದ ಚರಿತಂ ಜ್ಞಾಪಯ ಮೇತೆ. ಮಂಗಳ ವನಿತೆಯ ಅಪಾಂಗ ದೃಷ್ಟಿಗೆ ಒಲಿದವನೇ ನೀನು. ಹಾಗಂತ ಹೇಳಿ ಬರೀ ಮೆದುವಾದ ಹದವಾದ ದೃಷ್ಟಿಯಿಂದಲೇ ಕೈಗೂಡುವವನಲ್ಲ, ವೀರಾವೇಶದಿಂದ ಹೋರಾಡುವವನು ಹೌದು. ರೊಮ್ಯಾನ್ಸ್ ಹೀರೋ ಮಾತ್ರ ಅಲ್ಲ ನೀನು. ವೀರಾವೇಶದ ಅಂದ್ರೆ ಧೀರೋದಾತ್ತ ಉದಾತ್ತವಾದ ಚಿಂತನೆಗಳಿಂದ ಕೂಡಿ ದುಷ್ಟರನ್ನ ಸದೆಬಡಿಯುವಷ್ಟೂ ತಾಕತ್ತು ನಿನ್ನ ಮಾತುಗಳಿಗೆ ಇದೆ. ಆದ್ರಿಂದಾಗಿ ಅದರ ಕುರಿತಾದ ಎಚ್ಚರವನ್ನು ಕೊಡ್ತಾ ಇದ್ದಾರೆ. ಅರಿ ಶಂಖ ಯುಗಲ ಅಂಕಿತ ಪರಮಾಲಂಕೃತ ಬಾಹು. ಅರಿ ಅಂದ್ರೆ ಸುದರ್ಶನ ಚಕ್ರ, ಶಂಖ ಗೊತ್ತಿದೆ, ಚಕ್ರ ಶಂಖಗಳನ್ನು ಧರಿಸಿದ, ಯುಗಲ ಅಂದ್ರೆ ಜೋಡಿ, ಈ ಎರಡನ್ನು ಧರಿಸಿದ ಯುಗಲಾಂಕಿತ, ಈ ಎರಡು ಆಭರಣ ಅಂದ್ರೆ ಆಯುಧಗಳನ್ನ ಧರಿಸಿದ ಪರಮಾಲಂಕೃತ ಬಾಹು. ಅದು ನೋಡ್ಲಿಕ್ಕೆ ಮೇಲ್ನೋಟಕ್ಕೆ ಚಂದಕ್ಕೆ ಅಲಂಕಾರಕ್ಕೆ ಹಾಕಿಟ್ಟ ಹಾಗೆ ಕಾಣುತ್ತೆ. ಆದ್ರೆ ಶಂಖವಾಗಲಿ ಚಕ್ರವಾಗಲಿ ಶತ್ರುಗಳನ್ನ ಸದೆಬಡಿಯುವುದರಲ್ಲಿ ಅತ್ಯಂತ ನಿಸ್ಸೀಮ ನಿಪುಣ, ಅದರಲ್ಲಿ ಸಂದೇಹವೇ ಬೇಡ. ಅಂತಹ ಯುಗಲ ಜೋಡಿಯಾದ ಅಂಕಿತ ಪರಮಾಲಂಕೃತ ಬಾಹು. ಒಂದು ರೀತಿಯಲ್ಲಿ ಒಬ್ಬ ಸಜ್ಜನನಿಗೆ ಹೇಳುವಾಗ ಇದರಿಂದ ಸಂದೇಶ ಏನು ಅಂದ್ರೆ, ಅಂಕಿತ ಅಂದ್ರೆ ಅದರ ಗುರುತನ್ನ ತೋಳಿನಲ್ಲಿ ಧರಿಸಿದವ. ಏನೇನೋ ಟ್ಯಾಟುಗಳನ್ನ ಹಾಕೊಂಡು ನಾವು ನಮ್ಮ ವಿಕೃತಿಯನ್ನ ಮೆರಿತೇವೆ. ಆದ್ರೆ ದೀಕ್ಷೆಯನ್ನು ಪಡೆದ ಒಬ್ಬ ಭಕ್ತನ ಸ್ವರೂಪ ಭಗವಂತನ ಶಂಖಚಕ್ರಗಳನ್ನ ಬಲಕ್ಕೆ ಶಂಖ, ಚಕ್ರ, ಎಡಕ್ಕೆ ಶಂಖ ಅನ್ನುವ ಮುದ್ರೆಗಳನ್ನ ಧರಿಸಿ ನಿನ್ನ ಭಕ್ತ ನಾನು ಅಂತ. ಅದು ಧರಿಸುವುದು ಅಂತ ಅನ್ನೋದು ಅಲಂಕಾರ ಅಲ್ಲ, ಅದು ನಿನ್ನ ದಾಸ, ನೀನು ನನಗೆ ಪರಮಪ್ರಿಯ ಅನ್ನೋದನ್ನ ಈಗ ಲೋಕದಲ್ಲೂ ಅಂತಹ ಹಚ್ಚೆಗಳನ್ನ ಹಾಕಿಸಿಕೊಳ್ಳುವುದೇನು, ಸರ್ವಸ್ವ ಅವನೇ ಅಥವಾ ಆ ವ್ಯಕ್ತಿ ಅನ್ನುವ ದೃಷ್ಟಿಯಿಂದ ಹಾಕಿಕೊಳ್ತಾರೆ, ಎಲ್ಲರೂ ಹಾಕಿಕೊಳ್ತಾರೆ. ಆದರೆ ಭಕ್ತನಾದವನು ಎಂಥ ನೋಡಿ, ಆದ್ರೂ ಅದು ಕುಯಿಸಿಕೊಳ್ಳುವಂತದ್ದಲ್ಲ, ವರ್ಷಕ್ಕೆ ಒಂದು ಬಾರಿ ಹಾಕುವಂಥದ್ದು, ಸಿಕ್ಕಿದಾಗಲೆಲ್ಲ ಹಾಕುವಂಥದ್ದು ಅಂತ ಅನ್ನೋದು ನಮಗೆ ಮೊದ್ಲು ಆ ಸಿಗಬೇಕಾದ ದಿನ ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೆ ಹಾಕೊಳ್ಳುವುದಾಗಿದ್ರೆ ತೊಂದರೆ ಇಲ್ಲ. ಅದು ಬಿಟ್ಟು ಅದಕ್ಕೆ ಒಂದು ವ್ರತ, ಅನುಷ್ಠಾನ, ದೀಕ್ಷೆ, ದೀಕ್ಷೆಗೆ ಸಂಬಂಧಪಟ್ಟ ಯಜ್ಞ ಇತ್ಯಾದಿಗಳು ನಡೆಯದೆ ಹಾಕೊಳ್ಳುವುದ್ರಲ್ಲಿ ಅಂಥ ವಿಶೇಷವಾದ ಫಲ ಇಲ್ಲ. ನಮಗೆ ಎಚ್ಚರ ಇರ್ಬೇಕು ಅದ್ರ ಬಗ್ಗೆ. ಅನಿವಾರ್ಯವಾಯಿತು, ದೊಡ್ಡವರು ಜ್ಞಾನಿಗಳು ಹಾಕ್ತಾರೆ ಅನ್ನೋದ್ರ ಬಗ್ಗೆ ಹೊರತುಪಡಿಸಿ ನಾವು ಅದರ ಬಗ್ಗೆ ತೀವ್ರವಾದ ಜಿಜ್ಞಾಸೆಗೆ ಒಳಪಟ್ಟು ನಾವು ಯೋಚಿಸಿದ್ರೆ ಗಮನ ಹರಿಸಿ ಅದು ಒಂದು ದೀಕ್ಷಾ ಪುರಸ್ಕಾರ ಆದ್ರಿಂದಾಗಿ ಅದು ಕೇವಲ ಒಂದು ಚಂದಕ್ಕಾಗಿ ಅಂತ ಹಾಕೊಳ್ಳದೆ ಭಗವಂತ ತೊಟ್ಟ ಆಭರಣದಂತೆ ತೋಳುಗಳಲ್ಲಿ ಅದನ್ನು ಹೊಂದಿದ್ದಾನೆ. ಅದು ಅವನ ಕಾರ್ಯಕ್ಕೆ ಬರುವಂಥದ್ದು. ಭಗವಂತನ ಕಾರ್ಯಕ್ಕೆ ಬರುವಂಥದ್ದು ಅಂದ್ರೆ ನಾವು ಭಗವಂತನಿಗೆ ಭಕ್ತರು ಅನ್ನುವ ಕಾರ್ಯವೂ ಕೂಡ ಅಲ್ಲಿ ಚೆನ್ನಾಗಿ ನಡೆದಾಗ ಅದಕ್ಕೆ ಅರ್ಥ ಬರುತ್ತೆ. ಹೀಗೆ ಇಂತಹ ನಿನ್ನ ಕರುಣಾಪೂರ್ಣವಾದ ವರಪ್ರದವಾದ ಚರಿತ್ರೆಯನ್ನು ನನಗೆ ತಿಳಿಯಗೊಡು, ತಿಳಿಸಿಕೊಡು ಅಂತ ಭಕ್ತನಾಗಿ ಕೇಳಿಸಿಕೊಳ್ತಾ ಇದ್ದಾನೆ. ಮುಂದೆ ಮತ್ತೆ ಆ ಅಲಂಕಾರದ ಅವನ ಆಭರಣಗಳ ವೈಚಿತ್ರ್ಯವನ್ನ ನಿರೂಪಣೆ ಮಾಡ್ತಾರೆ. ಆ ಭಾಗವನ್ನು ಮತ್ತೆ ನಾಳೆಯ ಚಿಂತನೆಯಲ್ಲಿ ಕೇಳಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನ ವಾನುಸುತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಿತಮಸ್ತು.